ನಾವು ಇದ ಇದನ್ನ ಗಾಡಿ ಇದನ್ನ ಚಕ್ಡಿ ತೊಗೊಂಬಂದಿದ್ರಿ ಹೊಡಿಯೋಕಂತ. ಅಂತ ಇದ್ರ ಏನಾತಂದ್ರೆ ಸ್ವಲ್ಪ ಕೈಲಿ ಜಗಾಗ್ತಿದ್ರಿ ನಾವು. ಎತ್ಗಳು ಸಿಗಲ್ದಾರ ಕರಿ, ಅದು ಎತ್ಗಳು ಶಾರ್ಟೇಜ್ ಆಗ್ಯಾವ್ರಿ. ಮತ್ತು ರೀ ಎತ್ಗಳು ಸಂಖ್ಯೆ ಕಡಿಮೆ ಆಗೈತ್ರಿ. ಅದ್ರ ಸ ಅದ್ರ ಸಂಬಂಧ ಇದನ್ನ ಸ್ವಲ್ಪ ನಾವು ಸೊಸೈಟಿಯಿಂದ ತೊಗೊಂಬಂದು ಕೈಲಿ ಹೊಡಿಯತ್ತಿದ್ರು. ತಾಕತ್ ಕಡಿಮೆ ಆದಕ್ಕೆ ನಮ್ಗೆ ಜಗ್ಗಾಕ ಆಗದಾರ. ಗಾಡಿ ಎಲೆಕ್ಟ್ರಿಕ್ ಬೈಕ್ ಜೋಡಿಸಿರಿ ಜಗ್ಸ್ಬೇಕಂತಂದು ನಾವು ಟ್ರೈ ಮಾಡಿದ್ರಿ. ಆಯ್ತ ಏನಾತ್ರಿ, ಅದು ಹಂಗೆ ನಾವು ಕಂಟಿನ್ಯೂ ಹೊಡ್ಯಾಕತ್ತೀರಿ. ಹಂಗೆ ದಿನ ಒಂದೊಂದು ಎಕರೆ ನಾವು ಹೊಡ್ಯಾಕಂತೀವಿ.
ಹ್ಮ್ ಹ್ಮ್
ದಿನ ಒಂದು ಎರಡು ಎಕರೆ ಹೊಡಿತೇವ್ರಿ ಸರ್.
ಹ್ಮ್ ಹ್ಮ್
ಎರಡು ದಿವಸ ಆಯ್ತು ಹೊಡ್ಯಾಕ.
ಈಗ ತೊ ತೊಗೊಂಡ್ರೆ ಇದನ್ನ ಒಂದು ಐದು ದಿನ ಆತ್ರಿ. ಐದು ಐದು ದಿನ ಆತ್ರಿ.
ಐದು ದಿವಸದಾಗ ದಿನ ಎರಡು ಎಕರೆ.
ಈಗ ಎತ್ತುಗಳ ಈಗ ಗಳಕ ಮತ್ತು ಈ ಗಳಕ್ಕೆ ಏನು ಫರಕ್ ಬರ್ತದೆ?
ದಿನ ಎರಡು ಎಕರೆ ಹೊಡಿ. ಎತ್ತುಗಳ ಗಳಕ ಈ ಗಳಕ ಏನು ಫರ್ಕ್ ಅಂತಂದ್ರೆ, ಇದು ಸಮಾಧಾನಲ್ಲೇ ಹೋಗ್ತದ್ರಿ, ಕೆಲಸ ಪರ್ಫೆಕ್ಟ್ ಆಗ್ತದ್ರಿ.
ಹಾಂ.
ಮತ್ತು ರೀ ಆ ಎತ್ತುಗಳ್ದು ಏನಾಯ್ತು ರೀ, ಸ್ವಲ್ಪ ಅವ್ನು ನಿಲ್ಲಂಗಿಲ್ಲ ರೀ, ಹಂಗೆ ಜಾಸ್ತಿ ಕಂಟಿನ್ಯೂ ಹೋಗ್ತಾ ಇರ್ತಾವ.
ಹ್ಮ್ ಹ್ಮ್
ಇದು ನಮ್ಮ ಎಲೆಕ್ಟ್ರಿಕ್ ಬೈಕಿಂದ ನಾವು ಯಾವಾಗ ಬೇಕು ನಿಲ್ಲಿಸ್ಬೋದು. ಹಿಂದೆ ಸ್ವಲ್ಪ ಉಳಿದ್ರು ನಾವು ಕಸ ಹಿಂದೆ ತೊಗೊಂಡ್ರೆ ರಿವರ್ಸ್ ಗೇರ್ ಇರ್ತದೆ.
ಹ್ಮ್
ಹಿಂದೆ ತೊಗೊಂಡ್ರೆ ನಾವು ಕಸ ಕ್ಲೀನಾಗಿ ಸ್ವಚ್ಛ ಮಾಡ್ಕೋಬೋದು.
ಹ್ಮ್ ಹ್ಮ್
ನಿಮ್ಮ ದುಡ್ಡು ಉಳಿತೈತೆ, ಸಮಯ
ಹಾಂ, ನಮ್ಮ ದುಡ್ಡು ಉಳಿತೈತ್ರಿ,
ಹ್ಮ್
ಸಮಯ
ನಮ್ಗೆ ಸ್ವಲ್ಪ ಸಮಯನೂ ಇದನ್ನ ಆಕೈತ್ರಿ. ಮತ್ತು ಲೇಬರು ಏನು ಐದುನೂರು ಆರುನೂರು ರೂಪಾಯಿ ಪಗಾರ ಕೇಳತ್ತಾರಲ್ಲ, ನಾವು ಇದನ್ನ ತಲೆ ಓಡಿಸಿ ಮಾಡಿದ್ರಲ್ಲ ನಮ್ಗೆ ಸ್ವಲ್ಪ ಸಹಾಯ ಹೆಲ್ಪ್ ಆಗೈತಿ.
ನಿಮ್ಮ ಹೆಸರು ಹೇಳ್ರಿ?
ನಮ್ಮ ಸರ ಅಜಿತ್ ನಿಡ್ಗುಂದ್ರಿ.
ಹ್ಮ್
ನಾವು ಇದು ಇದನ್ನ ಗಾಡಿ ಇದನ್ನ ಚಕ್ಡಿ ತೊಗೊಂಬಂದಿದ್ರಿ ಹೊಡಿಯೋಕಂತ. ಅಂತ ಇದ್ರ ಏನಾತಂದ್ರೆ ಸ್ವಲ್ಪ ಕೈಲಿ ಜಗಾಗ್ತಿದ್ರಿ ನಾವು. ಎತ್ಗಳು ಸಿಗಲ್ದಾರ ಕರಿ, ಅದು ಎತ್ಗಳು ಶಾರ್ಟೇಜ್ ಆಗ್ಯಾವ್ರಿ. ಮತ್ತು ರೀ ಎತ್ಗಳು ಸಂಖ್ಯೆ ಕಡಿಮೆ ಆಗೈತ್ರಿ. ಅದ್ರ ಸ ಅದ್ರ ಸಂಬಂಧ ಇದನ್ನ ಸ್ವಲ್ಪ ನಾವು ಸೊಸೈಟಿಯಿಂದ ತೊಗೊಂಬಂದು ಕೈಲಿ ಹೊಡಿಯತ್ತಿದ್ರು. ತಾಕತ್ ಕಡಿಮೆ ಆದಕ್ಕೆ ನಮ್ಗೆ ಜಗ್ಗಾಕ ಆಗದಾರ. ಗಾಡಿ ಎಲೆಕ್ಟ್ರಿಕ್ ಬೈಕ್ ಜೋಡಿಸಿರಿ ಜಗ್ಸ್ಬೇಕಂತಂದು ನಾವು ಟ್ರೈ ಮಾಡಿದ್ರಿ. ಆಯ್ತ ಏನಾತ್ರಿ, ಅದು ಹಂಗೆ ನಾವು ಕಂಟಿನ್ಯೂ ಹೊಡ್ಯಾಕತ್ತೀರಿ. ಹಂಗೆ ದಿನ ಒಂದೊಂದು ಎಕರೆ ನಾವು ಹೊಡ್ಯಾಕಂತೀವಿ.
ಹ್ಮ್ ಹ್ಮ್
ದಿನ ಒಂದು ಎರಡು ಎಕರೆ ಹೊಡಿತೇವ್ರಿ ಸರ್.
ಹ್ಮ್ ಹ್ಮ್
ಎರಡು ದಿವಸ ಆಯ್ತು ಹೊಡ್ಯಾಕ.
ಈಗ ತೊ ತೊಗೊಂಡ್ರೆ ಇದನ್ನ ಒಂದು ಐದು ದಿನ ಆತ್ರಿ. ಐದು ಐದು ದಿನ ಆತ್ರಿ.
ಐದು ದಿವಸದಾಗ ದಿನ ಎರಡು ಎಕರೆ.
ಈಗ ಎತ್ತುಗಳ ಈಗ ಗಳಕ ಮತ್ತು ಈ ಗಳಕ್ಕೆ ಏನು ಫರಕ್ ಬರ್ತದೆ?
ದಿನ ಎರಡು ಎಕರೆ ಹೊಡಿ. ಎತ್ತುಗಳ ಗಳಕ ಈ ಗಳಕ ಏನು ಫರ್ಕ್ ಅಂತಂದ್ರೆ, ಇದು ಸಮಾಧಾನಲ್ಲೇ ಹೋಗ್ತದ್ರಿ, ಕೆಲಸ ಪರ್ಫೆಕ್ಟ್ ಆಗ್ತದ್ರಿ.
ಹಾಂ.
ಮತ್ತು ರೀ ಆ ಎತ್ತುಗಳ್ದು ಏನಾಯ್ತು ರೀ, ಸ್ವಲ್ಪ ಅವ್ನು ನಿಲ್ಲಂಗಿಲ್ಲ ರೀ, ಹಂಗೆ ಜಾಸ್ತಿ ಕಂಟಿನ್ಯೂ ಹೋಗ್ತಾ ಇರ್ತಾವ.
ಹ್ಮ್ ಹ್ಮ್
ಇದು ನಮ್ಮ ಎಲೆಕ್ಟ್ರಿಕ್ ಬೈಕಿಂದ ನಾವು ಯಾವಾಗ ಬೇಕು ನಿಲ್ಲಿಸ್ಬೋದು. ಹಿಂದೆ ಸ್ವಲ್ಪ ಉಳಿದ್ರು ನಾವು ಕಸ ಹಿಂದೆ ತೊಗೊಂಡ್ರೆ ರಿವರ್ಸ್ ಗೇರ್ ಇರ್ತದೆ.
ಹ್ಮ್
ಹಿಂದೆ ತೊಗೊಂಡ್ರೆ ನಾವು ಕಸ ಕ್ಲೀನಾಗಿ ಸ್ವಚ್ಛ ಮಾಡ್ಕೋಬೋದು.
ಹ್ಮ್ ಹ್ಮ್
ನಿಮ್ಮ ದುಡ್ಡು ಉಳಿತೈತೆ, ಸಮಯ
ಹಾಂ, ನಮ್ಮ ದುಡ್ಡು ಉಳಿತೈತ್ರಿ,
ಹ್ಮ್
ಸಮಯ.
ನಮ್ಗೆ ಸ್ವಲ್ಪ ಸಮಯನೂ ಇದನ್ನ ಆಕೈತ್ರಿ. ಮತ್ತು ಲೇಬರು ಏನು ಐದುನೂರು ಆರುನೂರು ರೂಪಾಯಿ ಪಗಾರ ಕೇಳತ್ತಾರಲ್ಲ, ನಾವು ಇದನ್ನ ತಲೆ ಓಡಿಸಿ ಮಾಡಿದ್ರಲ್ಲ ನಮ್ಗೆ ಸ್ವಲ್ಪ ಸಹಾಯ ಹೆಲ್ಪ್ ಆಗೈತಿ.
ನಿಮ್ಮ ಹೆಸರು ಹೇಳ್ರಿ?
ನಮ್ಮ ಸರ ಅಜಿತ್ ನಿಡ್ಗುಂದ್ರಿ.
ಹ್ಮ್.